ಬಶ್ರೀ ರೇಣುಕಾದೇವಿ ಜಾತ್ರೆ ನಿಮಿತ್ತವಾಗಿ ಚೌಡಕಿ ಪದಗಳ ಹಮ್ಮಿಕೊಳ್ಳಲಾಗಿತ್ತು. ರಾಯಭಾಗ ತಾಲೂಕಿನ ಭಿರಡಿ ಗ್ರಾಮದೇವತೆಯಾದ ಶ್ರೀ ರೇಣುಕಾದೇವಿ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ದೇವಸ್ಥಾನ ಆವರಣದಲ್ಲಿ ಹೊರದೇಸಿ ನಾಗೇಶಿ ಮೇಳದದಿಂದ ಚೌಡಿಕಿ ಪದಗಳ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಬಾಗಲಕೋಟ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹುಲ್ಯಾಳ ಗ್ರಾಮದ ಹೊರದೇಶಿ ಚೌಡಕಿ ಪದ ಬಳಗದವರು ಹಾಗೂ ಬಾಗಲಕೋಟ ಜಿಲ್ಲೆಯ ರಬಕವಿ ತಾಲೂಕಿನ ಯರಗಟ್ಟಿ ಗ್ರಾಮದ ನಾಗೇಶಿ ಚೌಡಕಿ ಪದ ಬಳಗದವರಿಂದ ಅತಿ ಹುರಪಿಲೆ ಜಿದ್ದ ಜಿದ್ದಿ ಚೌಡಕಿ ಪದಗಳು ನಡೆದವು. ವರದಿ ಅಮರ ಎನ್ ಕಾಂಬಳೆ.
ಒಬ್ಬಾಕಿಗೆ ಮಕ್ಕಳಾಗ್ಲಿಲ್ಲ.
ಆಗಿಲ್ಲ.
ಅವಾಗ ಯವನಾಸುರ ರಾಜ ಏನ್ ಮಾಡಿದ?
ಆಹಾ, ಹೇಳ್ರಿ.
ಪುತ್ರ ಕಾಮಿಷ್ಟಿ ಯಾಗ ಮಾಡಿದ.
ಹೌದು.
ಮಂಟಪ ತಯಾರು ಮಾಡಿ ಸಪ್ತಮ ಋಷಿಗಳನ್ನು ಕರೆಸಿ ಪುತ್ರ ಕಾಮಿಷ್ಟಿ ಯಾಗವನ್ನು ತಯಾರು ಮಾಡಿಸಿದ.
ಕರ್ಸಿ ಮಾಡಿಸಿದ.
ಈ ರಾತ್ರಿ ಸಮಯದೊಳಗ ಯಾಗವನ್ನು ಸಪ್ತಮ ಋಷಿಗಳ ಯಾಗವನ್ನು ಮಾಡುವ ಸಮಯದೊಳಗ ಏನಾಯ್ತದ, ಅವಾಗ ನಿದ್ದೆ ಬತ್ತು.
ಹೌದು. ಆಹಾ, ಬಂದ್ರಿ.
ನಿದ್ದೆ ಬತ್ತು ಮಲ್ಕೊಂಡ.
ಮಲ್ಕೊಂಡ.
ಸಪ್ತಮ ಋಷಿಗಳ ಯಾಗವನ್ನು ಮುಗಿಸಿ ಕಲಶದೊಳಗ ಮಂತ್ರಿಸಿದ ನೀರವನ್ನ ಆ ಕಲಶದೊಳಗ ಹಾಕ್ಯಾರ.
ಹಾಕ್ಯಾರ.
ಇವಾಗ ರಾತ್ರಿ ಎತ್ತರ ಆತು.
ಯಾತ್ರ ಆಗೈತಿ.
ಎತ್ತರಾಗಿ ನೋಡಿದ ಸಪ್ತಮ ಋಷಿಗಳೆಲ್ಲರೂ ತಮ್ಮ ತಮ್ಮ ಆಶ್ರಮಕ್ಕೆ ಹೋಗಿದ್ರು.
ಹೋಗ್ಯಾರ್ರಿ.
ಇವ ನೀರಳಿಸಿ ಆ ಕಲಶದೊಳಗೆ ನೀರವನ್ನು ತಗೊಂಡು ತಾನ ಕುಡಿದು ಬಿಟ್ಟು ಕೊಡದ ಮುಂಜಾನೆ ಹೋಗಿ ಸಪ್ತಮ ಋಷಿಗಳಿಗೆ ನಮಸ್ಕಾರ ಮಾಡಿ ಕೇಳ್ತಾನ, ಪುತ್ರ ಕಾಮಷ್ಟ ಯಾಗ ಮಾಡಿದ್ದು, ಯಾಗದ ಫಲ ನನಗೆ ಏನು ಕೊಡ್ತೀರಿ, ನನ್ನ ಹೆಂಡ್ರಿಗೆ ಹೋದ ಕೊಡಬೇಕು ಕೊಡ್ರಿ ಅಂದಾಗ, ನಿನ್ನ ತೆಲುಗುಂದಿ ಕಲಿಸಿದೊಳಗೆ ನೀ ಇಟ್ಟದೀವು, ನೀನು ಯಾರ ಮ್ಯಾಗ ಪ್ರೀತಿ ಎಷ್ಟು ಮಂದಿಗೆ ಆ ನೀರನ್ನು ಕೊಡ್ತೀರಾ ಅವರ ಗರ್ಭ ಧರಿಸ್ತಾರ ಹೋಗಂತ ಹೇಳಿದ್ರು.
ಬಿಟ್ಟಣ. ಏನತ್ರಿ? ಕೇಳ್ಯಾರ. ಅಂದಾಗ ಎಟ್ಟದಿವು? ಕೊಡ್ತಿಲ್ಲ. ಹೇಳ್ಯಾರ.
ಆ ಗರ್ಭ ಅವ್ರು ಹೇಳಿದ ಮಾತಿಗೆ ಹೇಳ್ತಾರ ಯುವನಾಸುರ ರಾಜ, ಆ ನೀರು ಯಪ್ಪ ನಾನ ಕುಡ್ದ ನಟ್ಟು ಅಂದ.
ಏನಂತ ಹೇಳ್ರಿ? ಅಂದಾನ.
ಋಷಿ ಆಡಿದ ಮಾತು.
ಹಲಕಟ್ಟೊಳಗ ನನಗೆ ವ್ಯಾಪಾರ, ಯಾರಿಗೆ ತಕರಾರ? ಹಲಕಟ್ಟೊಳಗ ನನಗೆ ವ್ಯಾಪಾರ, ಹಲಕಟ್ಟೊಳಗ ನನಗೆ ವ್ಯಾಪಾರ. ಇಪ್ಪತ್ತೆಂಟು ದೇವ್ಯಾಗಮ ಯಾರ್ಯಾರು ಬರತಾರ? ಆ. ನಾಲ್ಕು ಉಪವೇದ ಯಾವೋ ಹೇಳಪ್ಪ ನಿರಸಾರ. ಆ. ತಪ್ಪ ಹೇಳಬ್ಯಾಡ ನೆಪ್ಪಿಲೆ ಹೇಳೋ, ತಪ್ಪ ಹೇಳಬ್ಯಾಡ ನೆಪ್ಪಿಲೆ ಹೇಳೋ, ಅಪ್ಪ ಹುಟ್ಟಿದರ ಅಳಕಟ್ಟೊಳಗ ನನಗೆ ವ್ಯಾಪಾರ, ಅಳಕಟ್ಟೊಳಗ ನನಗೆ ವ್ಯಾಪಾರ. ಏ ಕೊಡಕ ಬೇಕ ಹುಡುಗಿಯ ಗೋಡ, ಕೊಡಕ ಬೇಕ ಹುಡುಗಿಯ ಗೋಡ, ಯಾರಿಗೆ ತಕರಾರ? ಅಳಕಟ್ಟೊಳಗ ನನಗೆ ವ್ಯಾಪಾರ.
ಅದು ತಪ್ಪದನ ಹಂಗ ಹೇಳ್ತದ ಯಾವ ತತ್ವಮ ಶಿವ ಏನ್ ಹೇಳತ್ತದ ಅಂದ್ರ ತೊಡಕ ಬಿಚ್ಚ ಹುಡುಗಿಯ ಕೂಡ
ಹಾ ಯಾಕೆ ಈ ತಕರಾರ?
ಇಪ್ಪತ್ತೆಂಟು ದಿವ್ಯ ಆಗಮ, ನಾಲ್ಕು ಉಪ ವೇದ ಯಾವ?
ಯಾರ್ಯಾರ ಬರದಾರ? ಹೇಳಪ್ಪ ನಿರ್ಧಾರ.
ತಪ್ಪ ಹೇಳಬೇಡ ನೆನಪಿಲ್ಲ ಹೇಳು.
ಲಾಭದಲ್ಲಿ ಹುಟ್ಟಿದ ಕೇಳ್ತೀವಿ.
ಹಾ, ಬರೆದಿಟ್ಟಾರ ಹಂಗ ಕವಿಗಳ, ಹೌದಿಲ್ಲ?
ಹಾ ಹಾ
ಹದಿನೆಂಟು ಪುರಾಣಗಳು ಬರದವರು ಯಾರ? ಹದಿನಾಲ್ಕು
ಏ ಒಂಬತ್ತ ತಿಂಗಳ ತುಂಬಿದ ಕೋಸೆಗೆ ಸ್ವಯಂ ಅಂತ ಬಡ್ಡಿ
ಸತ್ಯವ್ವ ತೂಗಿದಾರ, ಸತ್ಯವ್ವ ತೂಗಿದಾರ, ಸುಖನೇತೆ ಮಾಡ್ಯಾರ. ಯಾರ ತೂಗಿದರ ಮನಗವಲ, ಯಾರ ತೂಗಿದರ? ಯಾರವ್ವ?
ಅದಕ್ಕೆ ಸಭಿಕರಲ್ಲಿ ಸೇವೆ ಪ್ರಾರ್ಥನೆ.
ಹಲೋ,
ಅದಕ್ಕೆ ಇನ್ನೊಂದು ಗುರುಗಳು ಪುರಾಣ ಆಧಾರಬದ್ಧವಾಗಿ ಶಬಲ ಗ್ರಾಮ ಅನ್ನುವಂಥ ಗ್ರಾಮದೊಳಗೆ ಏನಾಗೈತೆ ಅಂದ್ರೆ, ಈ ಸೃಷ್ಟಿ ಮುಗಿದ ಮುಂದಿನ ಸೃಷ್ಟಿ ಪ್ರಾರಂಭ ಆಗ್ಬೇಕಾದ್ರೆ, ಹೌದಿಲ್ಲ, ಶಬಲ ಗ್ರಾಮ ಅಂತ ಗ್ರಾಮದೊಳಗೆ ಏನಾಕೈತಿ, ಸೃಷ್ಟಿ ಆಕೈತಿ ಅಂತೇಳಿ ಹಿಂದಿನ ಯಾರು ಬರ್ದಿಟ್ಟಾರ.
ಏನ್ ಹೇಳ್ತೀರಿ? ಏನಾಗೈತಿ? ಆಗಬೇಕಾದ್ರೆ ಹಾ ಹೇಳ್ಯಾರ. ಕರ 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 ಬರೆದಿಟ್ಬಿಟ್ಟಾರ.